ಅಪ್ಪಯ್ಯ ಬೇಗ ಬಂದ್ರು.
ಅಲ್ಲ ಕಣ, ನಿಂಗೆ ಇಷ್ಟೆಲ್ಲ ಗೊತ್ತಿದ್ರು ಬೇರೆಯವ್ರ ತವ ಜೀತಕ್ ಬಂದಿದ್ಯಾ ಅಂದ್ರೆ ನಿಂಗೆ ಎಷ್ಟು ಕೊಬ್ಬಿರ್ಬೇಕಲ್ಲ.
ಅವ್ರು ನೋಡಿದ್ರೆ ಮಗಿಗೆ ಹಂಗಾಗದೆ ಹಿಂಗಾಗದೆ ಅಂತ ಇರ ಬರ ದುಡ್ನೆಲ್ಲ ತಕ್ಕಂಬಿಟ್ಟು ಅದೆಂತದ್ದು ಕೆಂಪು ಕೆಂಪು ಗೋಲಿಗಳನ್ನ ಕೊಟ್ಟವ್ರೆ ಡಾಕ್ಟ್ರಪ್ಪ.
ಲೇ, ಅವನು ಇಲ್ಲೇ ಅವನೇ, ಬಂದ್ರಲ್ಲ.
ನಮ್ಮನ್ ಕಂಡ್ರೆ ಈ ಪಾಟಿ ಆದ್ರೂ ಭಯ ಇರ್ಬೇಕಣ್ಲ. ಲೇ ಗಂಗಪ್ಪ, ಎಲ್ಲಿಗ್ಲಾ ಹೋಯ್ತಾ ಇದೀಯಾ? ಇಲ್ಲಿಂದ ಹೋದ್ರೆ ಇಲ್ಲಿ ನಿಮ್ಮ ಅಪ್ಪ ಬಂದ್ ಕೆಲಸ ಮಾಡ್ತಾನೆ ಏನ್ಲಾ?
ಬುದ್ಧಿಯರ, ನನ್ ಮಗಿ ಸ್ಕೂಲ್ನ್ಯಾಗ ಮೂಗಿನಾಗ ರಕ್ತ ಬಂದು ಬಿದ್ದದಂತ ಒಂದೇ ಒಂದ್ ಕಿತ್ತ ನನ್ನ ಬಿಟ್ಟು ಬಿಡಿ. ನಾನು ಅವನಿಗೆ ದವಾಖಾನಿಗೆ ತೋರಿಸ್ಬಿಟ್ಟು ಮತ್ತೆ ಬರ್ತೀನಿ ಬುದ್ಧಿಯರ, ನಾನು ಮತ್ತೆ ಬರ್ತೀನಿ, ಬಿಟ್ಟು ಬಿಡಿ, ಬಿಟ್ಟು ಬಿಡಿ.
ಯಾರನ್ನ ಸಾಯ್ಲಿ ಯಾರನ್ನ ಬಿಡ್ಲಿ, ನನ್ಗವೆಲ್ಲ ಬ್ಯಾಡ ಕಣ್ಲ. ಇವತ್ತೊಂದಿನ ಗಂಟ ನಿನ್ನಂತಾವ ಜೀತ ಮಾಡಿದ್ರೆ ನಾನ್ ನಿನ್ ಕೊಟ್ಟಿರೋ ದುಡ್ಗೆ ಸರಿ ಹೋಯ್ತೈತೆ. ಆಮೇಲೆ ಎಲ್ಲಾದ್ರೂ ಹೋಗಿ ಸಾಯಿ.
ಹಂಗ ಅನ್ಬೇಡ್ರಿ ಬುದ್ಧಿಯರೇ, ಹಂಗ ಅನ್ಬೇಡ್ರಿ.
ನೀ ಅಳ್ಬೇಡ ಕಣ್ಲ, ಅಳ್ಬೇಡ ಬುದ್ಧರ. ಅವನ್ನ ಬಿಟ್ಬಿಡ್ರಿ ಬುದ್ಧರ. ಇವತ್ತೊಂದಿನ ಗಂಟೆ ನಾನ್ ನಿಂತ ಜೀತ ಮಾಡ್ತೀನಿ, ಬಿಟ್ಬಿಡ್ರಿ ಬುದ್ಧರ, ಅವನ್ನ ಬಿಟ್ಬಿಡ್ರಿ ಬುದ್ಧರ.
ಅಬ್ಬಬ್ಬಬ್ಬಬ್ಬ, ಶಬಾಷ್, ಇದು ಕಾಣ್ಲ ದೋಸ್ತೆ. ಅವನು ಬಿಡಲ್ಲ, ನೀನ್ ಹೋಗ್ಲಾ, ಇವನ್ನ ತಕ್ಕಂಡೋಗಿ ದನ ಕೊಟ್ಟಿಗೆಲ್ಲ ಹಾಕಲ್ಲ.
ಚಿನ್ನಪ್ಪ, ಚಿನ್ನಪ್ಪ, ಏನಾಯ್ತಪ್ಪ?
ಎಲ್ಲ ಇವನ ಹಾಕ್ಲ ಹಿಂಗ್ ಹೊಡ್ತಾವನ?
ಡಾಕ್ಟ್ರಪ್ಪ, ಮಗಿಗೆ ಏನಾಯ್ತು ಅಂತ ಗೊತ್ತಾಯ್ತಿಲ್ಲ ಡಾಕ್ಟ್ರಪ್ಪ. ಮೂಗಿಂದ ರಕ್ತ ಬಂದು ಬಿದ್ಬಿಟ್ಟವ್ರೆ ಡಾಕ್ಟ್ರಪ್ಪ. ಚಿನ್ನಪ್ಪ, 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 ಡಾಕ್ಟ್ರಪ್ಪ, ನನ್ ಮಗಿಗೆ ಏನಾಯ್ತಪ್ಪ?
ಗಂಗಪ್ಪ, ಸ್ವಲ್ಪ ಸಮಾಧಾನ ಮಾಡ್ಕೊ, ನಿನ್ ಮಗು ಏನೂ ಆಗೋದಿಲ್ಲ, ಸಮಾಧಾನ ಮಾಡ್ಕೋ.
ಡಾಕ್ಟರ್ ಬಂದ್ರು.
ಗಂಗಪ್ಪ, ಇಂಥ ಟೈಮಲ್ಲಿ ನೀನೇ ಧೈರ್ಯ ತಗೋಬೇಕು, ಚಿಕ್ಕ ಮಕ್ಕಳ ತರ ಅಳ್ತಾ ಕೂತಿದೀಯಲ್ಲ. ಗಂಗಪ್ಪ, ಅಳ್ಬೇಡ ಅಂತ ಹೇಳಿದ್ರೆ ಕೂಡು, ಕೂತ್ಕೋ ಗಂಗಪ್ಪ.
ಅಲ್ಲ ಡಾಕ್ಟ್ರಪ್ಪ, ನನ್ ಮಗಿಗೆ ಒಂದ್ ಮುಳ್ಳು ಚುಚ್ಚಿದ್ರೆ ನನ್ ಕೈಲಿ ತಡ್ಕೊಳಕ್ ಆಗಿಲ್ಲ. ಅಂತದ್ರಲ್ಲಿ ಅವ್ರ ಮೂಗ್ನಾಗಿಂದ ರಕ್ತ ಬರ್ತಿದ್ರೆ ನಾನ್ ಹೆಂಗ್ ತಡ್ಕೊಳ್ಳಿ ಡಾಕ್ಟ್ರಪ್ಪ?
ಗಂಗಪ್ಪ, ನಿನ್ ಮಗಿಗೆ ಏನೂ ಆಗಿಲ್ಲ, ಸುಮ್ನೆ ಟೆನ್ಷನ್ ತಗೋಬೇಡ, ಕೂತ್ಕೋ ಕೂತ್ಕೋ, ಮೊದ್ಲು ಅಳೋದನ್ನ ನಿಲ್ಸು, ಕೂತ್ಕೋ
ಸುಮ್ಕಿರವ್ವ, ಸುಮ್ಕಿರು, ಸುಮ್ಕಿರವ್ವ.
ಕೂತ್ಕೋ. ಗಂಗಪ್ಪ, ನಿನ್ ಮಗ ಆರಾಮಾಗಿದ್ದಾನೆ, ಬಿಸಿಲು ಜಾಸ್ತಿ ಇದೆ ಅಲ್ವಾ, ಮೂಗಲ್ ರಕ್ತ ಬಂದಿದೆ ಅಷ್ಟೇ. ಇಂಜೆಕ್ಷನ್ ಕೊಟ್ಟಿದ್ದೀನಿ, ಒಂದ್ 10 ನಿಮಿಷದಲ್ಲಿ ಎಚ್ಚರ ಆಗ್ತಾನೆ, ಕರ್ಕೊಂಡು ಹೋಗು.
ಡಾಕ್ಟ್ರಪ್ಪ, ಇವಾಗ ನನ್ ತವ ದುಡ್ಡಿಲ್ಲ, ನನ್ ತವ ಯಾವತ್ ದುಡ್ಡಿರುತ್ತೋ ಆವತ್ ನಿಮಗ್ ಕೊಡ್ತೀನಿ ಡಾಕ್ಟ್ರಪ್ಪ. ಇವತ್ ಮಾತ್ರ ನನ್ ತವ ದುಡ್ಡಿಲ್ಲ ಡಾಕ್ಟ್ರಪ್ಪ.
ಗಂಗಪ್ಪ, ನಿನ್ಗೆ ಯಾವತ್ತಾದ್ರೂ ದುಡ್ಡು ಕೇಳಿದೇನ? ಹುಡುಗನ್ ಕರ್ಕೊಂಡೋಗು, 2 ಟ್ಯಾಬ್ಲೆಟ್ ಕೊಡ್ತೀನಿ, ಹುಷಾರಾಗ್ತಾನೆ.
ಸರಿ ಡಾಕ್ಟ್ರಪ್ಪ, ಸರಿ.
ಗಂಗಪ್ಪ, ಬೆಳಗ್ಗೆ ಒಂದು ರಾತ್ರಿ ಒಂದು ಕೊಡು ಗಂಗಪ್ಪ, ಮಗ ಹುಷಾರಾಗ್ತಾನೆ.
ನಿಮ್ಮ ಉಪಕಾರ ನಾನು ಯಾವತ್ತು ಮರೆಯಕ್ಕಿಲ್ಲ ಡಾಕ್ಟ್ರಪ್ಪ.
ಹಾಗೆಲ್ಲ ಅನ್ಬೇಡ ಗಂಗಪ್ಪ, ಹುಷಾರಾಗಿ ಹೋಗ್ಬಾ.
ಸರಿ ಡಾಕ್ಟ್ರಪ್ಪ, ಬರ್ತೀನಿ.
ಗಂಗಪ್ಪ,
ಹಾ ಹೇಳಿ ಡಾಕ್ಟ್ರಪ್ಪ.
ಗಂಗಪ್ಪ, ಪಟ್ಟಣದಲ್ಲಿ ನಮ್ ಫ್ರೆಂಡ್ ಭರತ್ ಅಂತ ತುಂಬಾ ದೊಡ್ಡ ಡಾಕ್ಟ್ರು.
ಹಾ
ಹೇಗಾದ್ರೂ ಆಗ್ಲಿ ನಿಮ್ ಮಗುಗ್ ಒಂದ್ಸಲ ಚೆಕ್ ಮಾಡ್ಕೊಂಡ್ ಬರೋಣ ನಾಳೆ ಹೋಗಿ.
ಸರಿ ಡಾಕ್ಟ್ರಪ್ಪ, ಸರಿ ಡಾಕ್ಟ್ರಪ್ಪ.
ಪರವಾಗಿಲ್ಲ, ಹೋಗಿ ನಿಧಾನ ಹೋಗು, ಹುಷಾರಾಗಿ ಹೋಗು.
ಸರ್, ಇಲ್ಲಿ doctor Bharat.
Hello, doctor Bharat ಇದ್ದಾರಾ? ಓಕೆ ಓಕೆ, ಸರಿ, ಓಕೆ. ಸ್ಟ್ರೇಟ್ ಅಂಡ್ ಲೆಫ್ಟ್ ಹೋಗಿ.
Okay sir, thank you. Gangappa, ನೀ ಇಲ್ಲಿ ಕೂತ್ಕೋ, ನಾನು ಡಾಕ್ಟರ್ ಹತ್ರ ಮಾತಾಡ್ಬಿಟ್ಟು ಬರ್ತೀನಿ.
ಸರಿ.
Sir.
Yes, tell me. ಅರೆ doctor Jagan, what a surprise. Please take your seat ಮಾ. ಏನ್ ಸಡನ್ ಆಗಿ ಬಂದ್ಬಿಟ್ಟಿದ್ದೀರಾ? ಏನ್ ವಿಷಯ?
ಗಂಗಪ್ಪ ಅಂತ ನಮ್ಮೂರ್ನವ್ರೆ, ಅವ್ರು ತುಂಬಾ ಬಡವರು, ಅವ್ರ ಮಗುಗೆ ಹುಷಾರಿರ್ಲಿಲ್ಲ, ನಿಮ್ಮ ಹತ್ರ ಒಂದ್ಸಲ ತೋರ್ಸ್ಕೊಂಡು ಹೋಗೋಣ ಅಂತ ಬಂದ.
You are my friend, ನಿನ್ಗೋಸ್ಕರ ಅಷ್ಟು ಮಾಡಲ್ಲ ಅಂತೀನ? ಪೇಷಂಟ್ ಹೆಸರೇನು?
ಚೆನ್ನಪ್ಪ.
ಅಲ್ಲಿ ಚೆನ್ನಪ್ಪನ ಪೇಷಂಟ್ನ ಒಳಗಡೆ ಕಳಿಸಿ.
ಚೆನ್ನಪ್ಪ ಅಂದ್ರೆ ಯಾರಪ್ಪ?
ಹಾ, ನನ್ ಮಗಿರಿ.
ಡಾಕ್ಟರ್ ಕರ್ಕೊಂಡು ಇಲ್ಲಿ ಇಲ್ಲಿ ಅಲ್ಲೇ ಪೂರ್ಣ ಕರ್ಕೊಂಡು.
ಡಾಕ್ಟ್ರೇ, ಎಲ್ಲ ಓಕೆನಾ?
ಹಾ, ಕೂತ್ಕೊಳ್ಳಿ. ನಿಮ್ಗೆ ಯಾವ ತರ ಹೇಳ್ಬೇಕು ಅರ್ಥ ಆಗ್ತಾ ಇಲ್ಲ. ಬ್ಲಡ್ ಚೆಕಪ್ ಇಂದ ಹಿಡಿದು ಎಲ್ಲ ಚೆಕಪ್ ಮಾಡಿಸಿದೀವಿ, ಬಟ್ ನಿಮ್ಗೆ ಯಾವ ತರ ಹೇಳ್ಬೇಕು ಅರ್ಥನೇ ಆಗ್ತಾ ಇಲ್ಲ ರೀ.
ಡಾಕ್ಟ್ರೇ, ಎನಿಥಿಂಗ್ ಸೀರಿಯಸ್?
ಎಸ್, ಸೀರಿಯಸ್ಸೇ. ನೀವು ಕರ್ಕೊಂಬಂದಿರೋ ಪೇಷಂಟ್ಗೆ ಬ್ಲಡ್ ಕ್ಯಾನ್ಸರ್ ಇದೆ.
ವಾಟ್? ಏನ್ ಹೇಳ್ತಿದ್ರ ಡಾಕ್ಟ್ರೆ ನೀವು?
ಎಸ್, ಕಹಿ ಆದ್ರೂ ಇದೇ ಸತ್ಯ.
ಡಾಕ್ಟ್ರೇ, ಅವ್ರು ತುಂಬಾ ಬಡವರು, ಹೇಗಾದ್ರೂ ಮಾಡಿ ಆ ಹುಡುಗಂಗೆ ನೀವೇ ಟ್ರೀಟ್ಮೆಂಟ್ ಕೊಡಿ.
ನೋಡಿ ಜಗನ್, ನೀವು ನಮ್ಮ ಫ್ರೆಂಡ್ ಅಂತೇಳಿ ಅವನಿಗೆ ಫ್ರೀ ಚೆಕಪ್ ಎಲ್ಲ ಮಾಡಿಸಿದೀವಿ. ಬಟ್ ಟ್ರೀಟ್ಮೆಂಟ್ ಅಂದ್ರೆ ಆಗಲ್ಲ. ಆ ಟ್ರೀಟ್ಮೆಂಟ್ಗೆ 12 ಲಕ್ಷ ಖರ್ಚಾಗುತ್ತೆ. ಅರೇಂಜ್ ಮಾಡೋದಿದ್ರೆ ಹೇಳಿ, ಇವಾಗಿಂದಾನೇ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡೋಣ.
ಡಾಕ್ಟ್ರೇ, ನೀವೇ ಹೇಗಾದ್ರೂ ದೊಡ್ಡ ಮನ್ಸು ಮಾಡಿ ಪ್ಲೀಸ್.
I am sorry, ನಮ್ಮ ಕೈಯಲ್ಲಿ ಏನೂ ಇಲ್ಲ. Please
sir.
Please.
Gangappa,
ಡಾಕ್ಟ್ರಪ್ಪ, ನಾನ್ ನಿಮ್ಗೆ ಹೇಳ್ದೆ ತಾನೆ ನನ್ ಮಗಿಗೆ ಏನೂ ಆಗಿಲ್ಲ ಅಂತ. ನೀವೇ ಸುಮ್ಕೆ ಗಾಬರಿ ಪಟ್ಕೊಂಡ್ಬಿಟ್ರಿ. ಬರ್ರಿ, ಟೈಮ್ ಆಯ್ತದೆ, ಊರಿಗೆ ಹೋಗೋಣ ಬನ್ನಿ.
ಗಂಗಪ್ಪ, ಗಂಗಪ್ಪ, ನಿನ್ ಮಗನಿಗೆ ಬ್ಲಡ್ ಕ್ಯಾನ್ಸರ್ ಇದೆ.
ಬಿಡ್ಕನ್ನಾರ ಹಂಗಂದ್ರ? ಓ, ಜ್ವರ ಬಂದೈತಾ, ನೆಗಡಿ ಆಗೈತಾ? ಓ, ಅರ್ಥ ಆಯ್ತ್ ಬಿಡಿ, ಕೆಮ್ಮಾಗಿರ್ಬೇಕಲ್ಲ.
ಅದ್ಯಾವುದೂ ಅಲ್ಲ ಗಂಗಪ್ಪ, ನಿನ್ ಮಗನಿಗೆ ದೊಡ್ಡ ಕಾಯಿಲೆ ಬಂದಿದೆ. ಅದನ್ನ ಗುಣಪಡಿಸೋದಕ್ಕೆ 12 ಲಕ್ಷ ರೂಪಾಯಿ ಖರ್ಚಾಯ್ತದೆ.
12 ಲಕ್ಷನ ನಾವೆಲ್ಲಿಂದ ತರೋಣ ಡಾಕ್ಟ್ರಪ್ಪ? 12 ಲಕ್ಷನ ನಿಮ್ಗೆ ಗೊತ್ತಲ್ವಾ ಡಾಕ್ಟ್ರಪ್ಪ? ಹಾ
ಗಂಗಪ್ಪ, 12 ಲಕ್ಷ ಕಟ್ಟಿದ್ರೆ ಮಾತ್ರ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತೀನಿ ಅಂತಿದ್ದಾರೆ. ನನ್ನ ಹತ್ರ ಮಾತ್ರ ಬರೀ 2 ಲಕ್ಷ ಇರೋದು.
ಡಾಕ್ಟ್ರಪ್ಪ, ನಾನು ಹೆಂಗಾರ ಮಾಡಿ 10 ಲಕ್ಷ ತಕೊಂಬರ್ತೀನಿ. ಅದೆಂಥದ್ದು ಹೇಳಿದ್ರಲ್ಲ ಟ್ರೀಟ್ಮೆಂಟ್, ಅದನ್ನ ಕೊಡಕ್ ಹೇಳಿ ಡಾಕ್ಟ್ರಪ್ಪ. ನಾನು ಇನ್ನ 10 ಲಕ್ಷನ 3 ದಿನದಲ್ಲಿ ತಕೊಂಬರ್ತೀನಿ ಡಾಕ್ಟ್ರಪ್ಪ. ಈ ಮಗಿನ ನೀವೇ ನೋಡ್ಕೋಬೇಕು ಡಾಕ್ಟ್ರಪ್ಪ. ನನ್ ಮಗಿ ಹುಷಾರು ಡಾಕ್ಟ್ರಪ್ಪ.
ನೀನು ಹುಷಾರಾಗಿ ಹೋಗ್ಬಾ ಗಂಗಪ್ಪ, ನಾನು ನೋಡ್ಕೋತೀನಿ.
ಸರಿ ಡಾಕ್ಟ್ರಪ್ಪ, ನಾ ಬರ್ತೀನಿ.
ಅಪ್ಪಯ್ಯ.
ಅಪ್ಪಯ್ಯ, ನೀನೊಂದು ಬಿಸ್ಕೆಟ್ ತಿನ್ನು.
ನನಗ್ ಬೇಡವ, ನೀ ತಿನ್ನು. ಮಲ್ಲವ್ವ, ಬಸ್ ಬಂತು, ಬಾರವ್ವ.
ಅಪ್ಪಯ್ಯ, ಅಪ್ಪಯ್ಯ.
ಹಲೋ ಡಾಕ್ಟರ್ ಭರತ್ ಅವರೇ, ನಾನು ಜಗನ್ ಮಾತಾಡ್ತಾ ಇದ್ದೀನಿ.
ಹಾ ಜಗನ್ ಅವ್ರೆ ಹೇಳಿ.
ಈ ಸದ್ಯಕ್ಕೆ 2 ಲಕ್ಷ ಇದೆ, ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ. ಇನ್ನೊಂದು 3 ಡೇಸಲ್ಲಿ ಟೈಮ್ ಕೊಡಿ, ನಾನು 10 ಲಕ್ಷನ ರೆಡಿ ಮಾಡ್ತೀನಿ.
ಹಾ, ಹೌದಾ?
ಹೌದು.
ಓಕೆ, ಅದು 2 ಲಕ್ಷ ಕೌಂಟರ್ ಕಟ್ಬಿಡಿ, ನಾನು ಹೇಳ್ತೀನಿ.
Okay sir.
ಹಾ, ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾರೆ.
Okay sir.
ಅದು ರಿಮೈನಿಂಗ್ ಅಮೌಂಟ್ ಇದೆ ಅಲ್ವಾ, ಇನ್ನು 10 ಲ್ಯಾಕ್, ಆ 3 days ಅಲ್ಲಿ ಕಟ್ಬಿಡಿ.
ಹ್ಞೂ sir. Okay sir.
ಹಾ, ಮತ್ತೆ ಅದು 3 ಡೇಸ್ ಅಲ್ಲಿ ಕಟ್ಟಿಲ್ಲ ಅಂದ್ರೆ ಮತ್ತೆ ಅದು ಟ್ರೀಟ್ಮೆಂಟ್ ಸ್ಟಾಪ್ ಮಾಡಿ ಮತ್ತೆ ಡಿಸ್ಚಾರ್ಜ್ ಮಾಡ್ಬೇಕಾಗುತ್ತೆ ನೋಡಿ patient.
Okay okay sir. Okay sir, thank you sir.
ಹಾ, okay okay okay, bye.
Okay okay.
ಬುದ್ಧರ ಬುದ್ಧರ ಬುದ್ಧರ.
ಓಯ್, ಬುದ್ಧಿಯವರು ಮಂತವ್ ಇಲ್ಲ, ತೋಟದಲ್ಲಿ ಹೋಗ್ಯಾರ ನೋಡು.
ಮತ್ತೆ ಎಲ್ಲಿ ಹೋಗವ್ರ?
ಬಾವ ಹೋಗುವ.
ನಮಸ್ಕಾರ ಬುದ್ಧ.
ಕೆಲ್ಸ ಮಾಡ್ರಲ್ಲ ಅಂತಂದ್ರೆ ಏನ್ರಲ್ಲ ಮಾಡ್ತಾ ಕುಂತಿರ್ಲ? ಕೊಟ್ಟಿರೋ ಸಾಲನ ಮೊದ್ಲು ತೀರ್ಸ್ಲ ಅಂತ ತೋಟದ ಜೀತಕ್ ಬಿಟ್ರೆ ಆ ಸುಬ್ಬವನ್ ಜೋಡಿ ಸುದ್ದಿ ಹಚ್ಕೊಂಡ್ ಕುಂತೀಯ. ನಿಮ್ಮವ್ವನ್ ಬೋಸಡಿ ಮಗನ.
ರಾಮು.
ರಾಮ.
ದೇವ್ರೆ, ಗಂಗಪ್ಪ ಬರ್ತಾವನೆ.
ಇವನ್ ಯಾಕ್ಲಾ ಮತ್ತೆ ಬಂದ? ಏನ್ಲಾ ಇಲ್ಲಿ ಗಂಟ ಯಾಕೆ ಬಂದೀಯಾ?
ಬುದ್ಧ್ಯಾರ, ನನ್ ಮಗಿಗೆ ತುಂಬಾ ಹುಷಾರಿಲ್ಲ. ನೀವು ಒಸಿ ದೊಡ್ಡ ಮನಸ್ ಮಾಡ್ಕೊಂಡು ಒಂದ್ 10 ಲಕ್ಷ ಕೊಟ್ರೆ ನಾನ್ ಸಾಯ ಗಂಟ ನಿಂತವನೇ ಜೀತ ಮಾಡ್ಕೊಂಡ್ ಬುದ್ಧಿ ಇರ್ತೀನಿ ಬುದ್ಧ್ಯಾರ.
10 ಲಕ್ಷ ನಾನ್ ಕೊಟ್ಟಿರೋದೇ 10,000ಕ್ಕೆ ಸರಿಯಾಗಿ ಜೀತ ಮಾಡ್ತಾ ಇಲ್ಲ ನೀನು. ಇನ್ನು 10 ಲಕ್ಷ ಕೊಟ್ರೆ ನನಗ್ ಪಂಗನಾಮನೆ.
ಅಪ್ಪಯ್ಯ ತುಂಬಾ ಹೊಟ್ಟೆ ಹಸಿತಿದೆ ಅಪ್ಪಯ್ಯ.
ಇನ್ನೊಂದ್ 5 ನಿಮಿಷ ಕಣವ್ವ, ಹೋಗುವ.
ಅಪ್ಪಯ್ಯ.
ಹೋಗುವ.
ಲೇ ಗಂಗಪ್ಪ, ನಿನ್ನ ನಂಬ್ಕೊಂಡು ಆಟೋನ್ ದುಡ್ಡು ಕೊಡಕ್ ಆಯ್ಕಿಲ್ಲ ಕಣ್ಲಾ.
ಯಾವ ಬುದ್ಧ್ಯಾರ?
ನೀನು ಬೇರೆಯವ್ರ ತಾವ ಯಾರ್ ತಾವನ ನೋಡ್ಕೊ ಹೋಗು.
ಬುದ್ಧರ ಅಳ್ಬೇಡ್ರಿ ಬುದ್ಧರ. ಬುದ್ಧರ, ನೀವು ದುಡ್ಡು ಕೊಡ್ಲಿಲ್ಲ ಅಂದ್ರೆ ನನ್ ಮಗಿನ ಪಿರಾಣ ಉಳಿಯಕ್ಕಿಲ್ಲ ಬುದ್ಧರ. ದುಡ್ಡು ಕೊಡಕಿಲ್ಲ ಅಂತ ಮಾತ್ರ ಹೇಳ್ಬೇಡಿ ಬುದ್ಧರ. ನಿಮ್ ಕಾಲು ಹಿಡ್ಕೊಂತೀನಿ, ನಿಮ್ ಕಾಲು ಹಿಡ್ಕೊಂತೀನಿ
ಇಡ್ಲ ಕಾಲು
ಬುದ್ಧರ. ನೀವು ದುಡ್ಡು ಕೊಡ್ತೀನಿ ಅನ್ನ ಗಂಟ ನಾನ್ ನಿಮ್ ಕಾಲ್ ಬಿಡಕಿಲ್ಲ ಬುದ್ಧರ, ನಾನ್ ನಿಮ್ ಕಾಲ್ ಬಿಡಕಿಲ್ಲ
ಅವ್ವನ.
ಬುದ್ಧರ.
ಏ ತಿಪ್ಪೇಶ, ಈ ನಾಯಿನ ಎಳ್ಕೊಂಡು ಹೋಗಿ ಗೇಟ್ ಹೊರಗೆ
ನೀವು ದುಡ್ಡು ಕೊಡ್ತೀನಿ ಮಗಿ ಸತ್ತೋಗ್ತಾರೆ ಬುದ್ಧರ. ಬುದ್ಧರ, ದುಡ್ಡು ಕೊಡಕಿಲ್ಲ ಅಂತ ಮಾತ್ರ ಹೇಳ್ಬೇಡಿ ಬುದ್ಧರ. ನನ್ ಮಗಿನ ಪಿರಾಣ ಉಳಿಯಕ್ಕಿಲ್ಲ ಬುದ್ಧರ.
ಬುದ್ಧಿ, ಯಾಕೋ ಪಾಪ ಅನಿಸ್ತೈತೆ ಬುದ್ಧಿ.
ಬುದ್ಧಿಯವ್ರೆ, ಅವನ್ ಮಗಿ ಮಗಿ ಅಂತಿದ್ದ, ನೀ ಮಾಡೋದ್ ತೆಪ್ಪನ್ಸ್ತು ಬುದ್ಧಿಯವ್ರೆ.
ಇಷ್ಟು ದಿನ ಗಂಟ ನಂತವನೇ ಇಟ್ಕೊಂಡು ನಂತವನೇ ತಿನ್ಕೊಂಡು ನನಗೇ ಒಂದ್ ಮಾತು ಹೇಳ್ತಿದ್ರಲ್ಲ ಬೋಸಡಿ ಮಕ್ಕಳ, ಹೋಗ್ರಲ್ಲ.
ಅಪ್ಪಯ್ಯ, ತಮ್ಮಯ್ಯ ಯಾವಾಗ ಬರ್ತಾನೆ ಅಪ್ಪಯ್ಯ?
ಬರ್ತಾನೆ ಕಣವ, ಬರ್ತಾನೆ.
ಹಾ
ಈ ಭೂಮಿ ಮ್ಯಾಕೆ ಆ ದ್ಯಾವ್ರೇ ಇಲ್ಲ ಕಣವ. ಈ ಭೂಮಿ ಮ್ಯಾಕೆ ಆ ದ್ಯಾವ್ರೇ ಏನಾದ್ರು ಇದ್ರೆ ನಿನ್ ತಮ್ಮಯ್ಯ ಬಂದೇ ಬರ್ತಾನೆ ಕಣವ, ಬಂದೇ ಬರ್ತಾನೆ ಕಣವ.
ಹಾ ಅಪ್ಪಯ್ಯ.